Hello everyone, welcome to my channel. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ, ಜೊತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನೂ ಹೇಳ್ತಾ ಇದ್ದೀನಿ ನಿಮಗೆ. ಈ ನನ್ನ ವರ್ಷದ ಹಬ್ಬದ ಮೊದಲನೇ ವ್ಲಾಗ್ ಅಂತಲೇ ಹೇಳ್ಬೋದು. ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಫಸ್ಟ್ ನಾವು ಎಳ್ಳು ಬೆಲ್ಲನೇ ತಯಾರಿಸ್ಕೋಬೇಕು. ನಾನು ಸೀದಾ ಕೊಬ್ಬರಿ ಮತ್ತು ಬೆಲ್ಲನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ವಿ. ಇನ್ನು ಅದಕ್ಕೆ ಬೆರಕೆ ಮಿಕ್ಸ್ ಮಾಡೋದಕ್ಕೆ ಕಡಲೆ ಬೀಜ ಮತ್ತು ಹುರಿಗಡಲೆ, ಬಿಳಿ ಪುಟ್ಟೆಳ್ಳು, ಆಮೇಲೆ ಕಲ್ಲು, ಪೆಪ್ಪರ್ಮೆಂಟು, ಜೀರಿಗೆ ಪೆಪ್ಪಿ ಎಲ್ಲನೂ ಪ್ಯಾಕ್ ಮಾಡಿ ಎಲ್ಲರಿಗೂ ಕೊಡೋರಿಗೆಲ್ಲ ಎತ್ತಿಟ್ಕೊಂಡ್ವಿ. ನಂತರ ದೇವ್ರ ಪೂಜೆ ಮಾಡೋಣ ಅಂತ ನಾನು ನಿನ್ನೆ ಹುಣ್ಣಿಮೆ ಆಗಿತ್ತು ಹಬ್ಬದ ಹಿಂದಿನ ದಿನ, ಅವತ್ತೇ ನಾನು ಕಳಸ ತೆಗೆದು ಎಲ್ಲ ಪೂಜೆ ಮಾಡಿ ದೇವ್ರ ಪಾತ್ರೆನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಜಸ್ಟ್ ನಾನು ಬೆಳಗ್ಗೆ ಎದ್ದು ಹೂ ಮಾಡಿಸಿ ದೇವರಿಗೆ ಪ್ರಸಾದ ಮತ್ತು ನೈವೇದ್ಯನ ಎಲ್ಲನೂ ರೆಡಿ ಮಾಡಿಟ್ಟು ಪೂಜೆ ಮಾಡೋಕ್ಕೆ ಅಂತ ಕೂತ್ಕೊಂಡೆ. ಮೇಯ್ನಾಗಿ ಈ ಹಬ್ಬಕ್ಕೆ ಎಳ್ಳು ಬೆಲ್ಲ ಜೊತೆಗೆ ನಾವು ಗೆಣಸು, ಸೊಗಡವರೆಕಾಳು, ಆಮೇಲೆ ಕಡಲೆಕಾಯಿ ಎಲ್ಲನೂ ಬೇಯಿಸಿ ದೇವರಿಗೆ ನೈವೇದ್ಯ ಅಂತಲೂ ಇಡ್ತೀವಿ. ಮನೇಲಿ ಹಸು ಇರೋರು ಹಸು ಪೂಜೆ ಮಾಡ್ತಾರೆ, ಆಮೇಲೆ ಕಣ ಇರೋರು ಕಣಗಳನ್ನ ಪೂಜೆ ಮಾಡಿ ಭತ್ತದ ರಾಶಿ, ರಾಗಿ ರಾಶಿ ಎಲ್ಲದಕ್ಕೂ ಪೂಜೆ ಮಾಡಿ ನೈವೇದ್ಯ ಸಲ್ಲಿಸ್ತಾರೆ. ನಾವು ಸಿಟಿ ಸೈಡ್ ಆಗಿರೋದ್ರಿಂದ ಮೇನ್ ಹಬ್ಬಬ್ಬ ಏನು ಮಾಡ್ಬೋದು ಅಂದರೆ ಅವರೆಕಾಳು ಮತ್ತು ಗೆಣಸು ಮತ್ತು ಎಳ್ಳುನೆಲ್ಲ ಬೇಯಿಸ್ಕೊಂಡು ತಿನ್ಬೋದು. ಆಮೇಲೆ ಹಬ್ಬಕ್ಕೆ ವಿಶೇಷವಾಗಿ ಅವರೆಕಾಳು ಸೀಸನ್ ಆಗಿರೋದ್ರಿಂದ ನಮ್ಮನೇಲಿ ಅಂತಲ್ಲ, ಎಲ್ಲರ ಮನೇಲೂ ಬಿಸಿ ಬಿಸಿ ಕಡುಬು ಮಾಡಿ ಅದಕ್ಕೆ ಚಿಲ್ಕವರೆಕಾಳು ಸಾಂಬಾರು ಮಾಡಿ ಕಾಯಲ್ಲಿ ಮಾಡಿಕೊಂಡು ಎಲ್ಲರೂ ದೇವ್ರಿಗೆ ನೈವೇದ್ಯ ಇಟ್ಟು ಊಟ ಮಾಡ್ತಾರೆ. ಇನ್ನು ನನ್ನ ಮಗ ನಮ್ಮ ಅಪ್ಪವ್ರ ಮನೇಲಿದ್ದ ಅವತ್ತು ಇಡೀ ದಿನ ಅಲ್ಲೇ ಆಟ ಆಡಿಕೊಂಡು ಸಂಜೆ ನಾನು ಕರ್ಕೊಬರೋಕ್ಕೆ ಅಂತ ಹೋಗಿದ್ದೆ ಎಳ್ಕೊಟ್ಟು. ಅಲ್ಲಿ ಅಮ್ಮ ಬಜ್ಜಿ ಮತ್ತು ಪಾಯಸ ಮಾಡಿದರು. ಅಲ್ಲಿ ತಿನ್ಕೊಂಡು ನೆಕ್ಸ್ಟ್ ಸಂಜೆ ಪೂಜೆಗೆ ಅಂತ ಮನೆಗೆ ಬಂದ್ವಿ. ಇನ್ನು ಸಂಕ್ರಾಂತಿಲಿ ವಿಶೇಷವಾಗಿ ಮಕ್ಕಳನ್ನ ಕೂರಿಸ್ಬಿಟ್ಟು ಫಲ ಎರೆಯೋದು ಅಂತ ಹೇಳ್ತಾರೆ. ಇದನ್ನು ಮಾಡೋದ್ರಿಂದ ಮಕ್ಕಳಿಗೆ ಯಾವುದೇ ದೃಷ್ಟಿ ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಇದ್ರೂ ಎಲ್ಲ ಪರಿಹಾರ ಆಗುತ್ತೆ. ಹಾಗೆ ಒಂದು ಬಲ ಸಿಗುತ್ತೆ ಮಕ್ಕಳಿಗೆ ಬೆಳವಣಿಗೆಯಲ್ಲಿ ಅಂತ ಹೇಳಿ ಈ ಶಾಸ್ತ್ರನ ಮಾಡ್ತಾರೆ. ನಾನು ನನ್ನ ಮಗನಿಗೆ ಇದು ಫಸ್ಟ್ ಟೈಮ್ ಮಾಡ್ತಿರೋದು. ಇನ್ನು ಈ ಶಾಸ್ತ್ರನ ಬಂದು ಮಕ್ಕಳಿಗೆ ಅಂದರೆ 12 ವರ್ಷದ ಒಳಗಡೆ ಪಟ್ಟ ಮಕ್ಕಳಿಗೆ ಗಂಡು ಅಥವಾ ಹೆಣ್ಣು ಯಾವುದಾದ್ರೂ ಆಯಿತು ಕೂರಿಸಿ ಸಂಕ್ರಾಂತಿ ಹಬ್ಬದ ದಿನ ಒಂದು ಸೇರೊಳಗಡೆ ಏನು ಫಲ ತಂದಿರ್ತೀವಿ, ಬಾಳೆಹಣ್ಣು, ಕಿತ್ತಳೆ ಹಣ್ಣು, ಸೇಬು ಮತ್ತು ಅಗಚೆ ಹಣ್ಣು ಅಂತಾರೆ, ಅದು ಮಾರ್ಕೆಟಲ್ಲಿ ಸಿಗುತ್ತೆ ಸೀಸನಲ್ಲಿ. ಜೊತೆಗೆ ಅದಕ್ಕೆ ಕಬ್ಬಿನ ತುಂಡು ಮತ್ತು ಎಳ್ಳು ಬೆಲ್ಲ ಏನು ತಯಾರಿಸಿರ್ತೀವಿ ಅದನ್ನು ಮಕ್ಕಳ ತಲೆ ಮೇಲೆ 3 ಸತಿ ಎರಿಬೇಕು. ಇನ್ನು ಕೆಲವರು ಮಣೆ ಮೇಲೆ ಕೂರಿಸ್ಬೋದು, ಮಣೆ ಇಲ್ಲದೆ ಇರೋರು ಚಾಪೆ ಹಾಕಿ ಅದ್ರ ಮೇಲೆ ಒಂದು ಶಾಲು ಅಥವಾ ಬಟ್ಟೆ ಹಾಕಿ ಅದ್ರ ಮೇಲೆ ಸ್ವಲ್ಪ ಅಕ್ಷತೆ ಏನು ಮಾಡಿರ್ತೀರ ಹಾಕಿ ನಂತರ ಮಕ್ಕಳನ್ನ ಅದ್ರ ಮೇಲೆ ಕೂರಿಸಿ, ಮಕ್ಕಳಿಗೆ ಹೆಣ್ಮಕ್ಳಾದರೆ ಅರಿಶಿನ ಕುಂಕುಮ ಇಡಿ, ಗಂಡು ಮಕ್ಕಳಾದರೆ ಬರೀ ಕುಂಕುಮ ಇಟ್ಟು ಈ ಸತಿ ಈ ಥರ 3 ಸತಿ ಫಲ ಎರೆಯೋದ್ರಿಂದ ಮಕ್ಕಳಿಗೆ ಏನೇ ದೃಷ್ಟಿ ಇದ್ದರೂ ಎಲ್ಲ ಕಮ್ಮಿ ಆಗುತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ.
ನಂತರ ಈ 3 ಸತಿ ಎಲ್ಲ ಶಾಸ್ತ್ರ ಆದಮೇಲೆ ಮೇಯ್ನಾಗಿ ಆ ಲಾಸ್ಟಿಗೆ ಆರತಿ ಮಾಡಬೇಕು. ಆರತಿ ಮಾಡೋದು ಮಾತ್ರ ಲಾಸ್ಟಿಗೆ ಉಳಿಸ್ಕೊಂಡು ನಂತರ ಅಕ್ಷತೆ ಕಾಳು ಹಾಕಬೇಕು ಮಕ್ಕಳಿಗೆ. ನಂತರ ಇದೆಲ್ಲ ಆದಮೇಲೆ ನನ್ನ ಮಗ ಎಳ್ಳು ಬೆಲ್ಲ ಕೊಡೋಕೆ ಹೋಗೋಣ ಅಮ್ಮ ಅಂತ ಅಂದಿದ್ದಕ್ಕೆ ನಾನು ನಮ್ಮ ಯಜಮಾನ್ರು ನನ್ನ ಮಗನ್ನ ಕಾರಲ್ಲಿ ಕೂರಿಸ್ಕೊಂಡು ಅಕ್ಕಪಕ್ಕದ ಮನೆಗೆಲ್ಲ ಎಳ್ಳು ಹಂಚೋಕ್ಕೆ ಹೋದ್ವಿ. ಅವನು ಕೊಡ್ತೀನಿ ಅಂತ ಬಂದರು, ಅವ್ನು ಕಾರ್ ಬಿಟ್ಟು ಕೆಳಗೆ ಇಳಿಲಿಲ್ಲ. ನಾನು ನಮ್ಮ ಯಜಮಾನ್ರನ್ನೇ ಅಕ್ಕಪಕ್ಕ ಮನೆಗೆಲ್ಲ ಹೋಗಿ ಎಳ್ಳು ಬೆಲ್ಲ ಹಂಚಿ ಬಂದ್ವಿ. ಇನ್ನು ಇಷ್ಟು ಹಬ್ಬದ ವ್ಲಾಗ್ ಆಗಿದ್ದರೆ ಮಾರನೇ ಬೆಳಗ್ಗೆ ನಾವು ಎಲ್ಲರೂ ವರ್ಷದೊಡ್ಕು ಮಾಡೇ ಮಾಡ್ಕೋತೀವಿ. ಇದೇನಪ್ಪ ವರ್ಷದೊಟ್ಟಕ್ಕೆ ಅಂದ್ಬಿಟ್ಟು ಎಲ್ಲ ಬರೀ ವೆಜ್ ಹಪ್ಪಳ ಸಂಡಿಗೆ ತೆಗಿತಿದ್ದಾಳೆ ಅಂತನಾ? ಹೌದು, ನಮ್ಮ ಹಾಸನದಲ್ಲಿ ಫುಡ್ ಎಕ್ಸ್ಪೋ ಮತ್ತು ತುಂಬ ಚೆನ್ನಾಗಿರೋ ಐಟಮ್ನ ಎಕ್ಸ್ಪೋ ಮಾಡಿದ್ದಾರೆ. ನಮ್ಮ ಹಾಸನ್ ಗ್ಲೋಬಲ್ ಸ್ಕ್ಯಾನಿಂಗ್ ಸೆಂಟ್ರ್ ಪಕ್ಕದಲ್ಲೇ ಈಗ ಹೊಸದಾಗಿ ಮಾಡಿದ್ದಾರೆ. ಅಲ್ಲಿ ನೀವು ಸ್ಟಾರ್ಟಿಂಗಿಂದ ನೋಡ್ಕೋದ್ರೆ ಹಪ್ಪಳ, ಸಂಡಿಗೆ, ಆಮೇಲೆ ಉಪ್ಪಿನಕಾಯಿ, ಗೋಬಿ ಮಸಾಲ, ಕಬಾಬ್ ಮಸಾಲ ಇಂದ ಹಿಡಿದು ಪ್ರತಿಯೊಂದೂ ಎಲ್ಲ ಫುಡ್ ಐಟಮ್ಸ್ಗಳನ್ನ ಮಾರ್ತಿದ್ದಾರೆ. ಈ ವೆಜ್ ತಿನ್ನೋರ್ಗಂತೂ ತುಂಬ ಒಳ್ಳೆ ಎಕ್ಸ್ಪೋ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ರಾಶಿ ಇತ್ತು. ಅದರಲ್ಲಿ ನಾವು ಕೆಲವು ಐಟಮ್ ಉಪ್ಪಿನಕಾಯಿ, ಹಪ್ಪಳಗಳನ್ನ ತಂದ್ವಿ. ನನಗಲ್ಲಿ ಮೇಯ್ನ್ ಇಂಟ್ರೆಸ್ಟಿಂಗ್ ಅಂತ ಅಂದಿದ್ರೆ ತುಂಬ ಚೆನ್ನಾಗಿರೋ ಪಿಂಗಾಣಿಗಳು, ವಾಸ್ ಐಟಮ್ಗಳು ಎಲ್ಲ ಇತ್ತು. ಅದರಲ್ಲಿ ಕಮ್ಮಿಯಾಗಿ ವರ್ತಿರೋ ಅಂಥವುಗಳನ್ನ ಮೇಯ್ನಾಗಿ ನಾನು ನೋಡಿ ತಂದೆ. ಇನ್ನು ಅದರಲ್ಲಿ ಮೇಯ್ನಾಗಿ ನನಗೆ ತೊಗೋಬೇಕು ಅಂತಲೇ ಹೇಳಿ ಹಿಂಸೆ ಮಾಡಿ ತೊಗೊಂಡಿದ್ದು ಅಂದರೆ ಈ ಉಪ್ಪು ಹಾಕಿಟ್ಟೋಕ್ಕೆ ಒಂದು ದೊಡ್ಡದು ಪಿಂಗಾಣಿ ತೊಗೊಬಂದ್ವಿ. ಅದಂತೂ ನನಗೆ ಸಖತ್ ಇಷ್ಟ ಆಯಿತು. 300 ರೂಪಾಯಿ, 450 ಹೇಳಿದರು, ನಾವು 300 ರೂಪಾಯಿ ಕೊಟ್ವಿ. ಇನ್ನು ಈ ಪ್ಲೇಟಿಗೆ ನಾವು 150 ರೂಪಾಯಿ ಕೊಟ್ವಿ. ಇನ್ನೊಂದು ಶೋ ಪ್ಲೇಟ್ ಇದೆ, ಅದು ಲೀಫ್ ಶೇಪಲ್ಲಿತ್ತು, ಅದು ಚೆನ್ನಾಗಿತ್ತು. ಅದನ್ನು ನಾವು ಯಾವ್ದಾದ್ರು ಒಳ್ಳೆ ರೆಸಿಪಿ ಅಥವಾ ಏನಾರು ಇಂಗ್ರೀಡಿಯೆಂಟ್ಸ್ ತಂದಾಗ ಹಾಕಿಟ್ಟೋಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ತೊಗೊಂಡು ಬಂದ್ವಿ ಸೆಲೆಕ್ಟ್ ಮಾಡಿಕೊಂಡು. ಇನ್ನು ಈ ಕಾಫಿ ಕಪ್ಗಳು 6ಕ್ಕೆ 100 ರೂಪಾಯಿ ಅಂತ ಹೇಳಿದರು. ಇನ್ನು ಅದು ದೊಡ್ಡ ಕಾಫಿ ಮಗ್ಗಿಗೆ 120 ಏನೋ ತೊಗೊಂಡ್ರು. ಟೋಟಲಾಗಿ ನಮ್ಮ ಯಜಮಾನ್ರ ಜೋಬಿಗೆ ಒಂದು 750 ಕತ್ರಿ ಹಾಕಿದ್ದಂತೂ ಫಿಕ್ಸ್ ಅವತ್ತು. ಇನ್ನು ನಾವು ಫುಡ್ ಐಟಮ್ಸು ಸಪ್ರೇಟ್ ತೊಗೊಂಡ್ವಿ, ಅದು ಬೇರೆ ಸಪ್ರೇಟ್ ಬಿಲ್ ಆಯಿತು. ನೀವು ನೋಡ್ತಿರ್ಬೋದು ಈ ಕಪ್, ಈ ಪಿಂಗಾಣಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಇದಕ್ಕೆ ನೋಡೋಕೆ ಈ ಥರ ಇದ್ರೂ ಚಿಕ್ಕ ಚಿಕ್ಕದಾಗಿ ಇದ್ರೊಳಗಡೆ 2 ಪ್ಯಾಕ್ ಉಪ್ಪಂತೂ ಇಡ್ಸೇ ಇಡ್ಸುತ್ತೆ. ನಾನಂತೂ ಹಳೆ ಡಬ್ಬದಲ್ಲಿ ಇದ್ದಿದ್ದು ಉಪ್ಪೆಲ್ಲ ಹಾಕಿ ಅದ್ರ ಜೊತೆ ಹೊಸ ಉಪ್ಪಿನ ಪ್ಯಾಕೆಟ್ ಓಪನ್ ಮಾಡಿ ಅದರಲ್ಲೂ ಅರ್ಧ ಭಾಗದಷ್ಟು ನಾನು ಆ ಪಿಂಗಾಣಿ ಒಳಗಡೆ ಹಾಕಿ ಇಟ್ಟೆ. ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ ಅಂದರೆ ಮುದ್ದು ಮುದ್ದಾಗಿ ಕಾಣಿಸುತ್ತೆ ಕಿಚನಿಗೂ ನೀವು ಇಟ್ಕೊಂಡ್ರೆ. ಆ್ಯಂಡ್ ನಾನು ಕೇಳ್ಪಟ್ಟಿರೋ ಮಟ್ಟಿಗೆ ತುಂಬ ಜನ ಉಪ್ಪನ್ನ ಗ್ಲಾಸ್ ಅಥವಾ ಪಿಂಗಾಣಿ ಅಂತ ಐಟಮ್ಗಳಿಗೆ ಹಾಕಿಟ್ರೆ ತುಂಬ ಲೈಫು ಮತ್ತು ತುಂಬ ಒಳ್ಳೆಯದು ಕೂಡ ಅಂತಲೂ ಹೇಳ್ತಾರೆ. ಬೆಳಗ್ಗೆ ಎದ್ದು ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ನಂತರ ಮಧ್ಯಾಹ್ನ ವರ್ಷದೊಡ್ಕಿಗೆ ಚಿಕನ್ ತಂದು ಕೊಟ್ಟರು. ಚಿಕನಲ್ಲಿ ನಾವು ಗಟ್ಟಿ ಕೋಳಿ ಸಾಂಬಾರು ಮಾಡಿಕೊಂಡು ಶಾವಿಗೆ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಆಗಿದ್ವಿ. ಫಸ್ಟ್ ಅಮ್ಮ ಸಾಂಬಾರು ಪ್ರಿಪೇರ್ ಮಾಡಿದರು, ಯಾಕಂದರೆ ಅವರು ಈ ಸಾಂಬಾರನ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ನನ್ನ ಕೈಯಲ್ಲಿ ಅಷ್ಟು ನಾನ್ ವೆಜ್ ಕಮ್ಮಿನೇ ಟೇಸ್ಟ್ ಬರೋದು. ಹಾಗಾಗಿ ನಮ್ಮ ಅತ್ತೆ ಮಾಡೋ ಚಿಕನ್ ಅಂದರೆ ನನಗೆ ತುಂಬಾ ಇಷ್ಟ.
ಇನ್ನು ಅದಕ್ಕೆ ಕಾಂಬಿನೇಷನ್ ಆಗಿ ಶಾವಿಗೆ ಓದ್ಕೊಂಡ್ವಿ. ಜೊತೆಗೆ ನಮ್ಮ ಅಪ್ಪ ಅಮ್ಮ ಎಲ್ಲರೂ ಬಂದಿದ್ದರು ಮನೆಗೆ. ಶಾವಿಗೆ ಮಾಡಿಕೊಂಡು ಇನ್ನು ನಮ್ಮ ಯಜಮಾನ್ರು ನನಗೆ ಅಂತಲೇ ಪ್ರೀತಿಯಿಂದ ಉಂಡೆ ಕೋಳಿ ತಂದು ಎರಡನ್ನ ಚೆನ್ನಾಗಿ ಓವನ್ನಲ್ಲಿ ರೋಸ್ಟ್ ಮಾಡಿ ಚಿಕನ್ ಗ್ರಿಲ್ ಮಾಡಿಕೊಟ್ಟಿದ್ರು. ತುಂಬ ರುಚಿಯಾಗಿ ಬಂದಿತ್ತು. ಆ್ಯಂಡ್ ಈ ಗ್ರಿಲ್ ಮಾಡಿದ ರೆಸಿಪಿನೂ ನಾನು ನನ್ನ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ಆಚೆ ಕಡೆ ಎಲ್ಲ ನಾವು ಒಂದೊಂದು ಉಂಡೆ ಕೋಳಿಗೆ 450ರಿಂದ ಹಿಡಿದು 500 ಚಿಲ್ಲರೆವರೆಗೂ ನಾವು ಕೊಟ್ಟು ಬರ್ತೀವಿ. ಅದು ಹಾಫು ಫುಲ್ಲು ಅಂತ ಬೇರೆ ಸಪ್ರೇಟ್ ಇರುತ್ತೆ. ಬಟ್ ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ಇನ್ನೂ ಸೂಪರಾಗಿ ಟೇಸ್ಟ್ ಬರುತ್ತೆ. ಆ್ಯಂಡ್ ಆ ಟೇಸ್ಟ್ ಒಂಥರ ನ್ಯಾಚುರಲ್ ಫ್ಲೇವರ್ ಕೊಡುತ್ತೆ. ಸಖತ್ತಾಗಿತ್ತು ಮಾತ್ರ ಚಿಕನ್ನು. ಅದಲ್ಲ ಅಂತ ಎರಡು ಉಂಡೆ ಕೋಳಿನ ಬೇಯಿಸಿದ್ವಿ ನಾವು ಅವತ್ತು. ಆಮೇಲೆ ಜೊತೆಗೆ ಎಲ್ಲರೂ ಕೂತ್ಕೊಂಡು ಒಳ್ಳೆ ಶಾವಿಗೆ, ನಾಟಿ ಕೋಳಿ ಸಾಂಬಾರು ಮತ್ತು ಕಾಯಲ್ನ ಊಟ ಮಾಡಿ ಸ್ವಲ್ಪ ಹೊತ್ತು ಎಲ್ಲರೂ ಮಾತಾಡಿ, ನೆಕ್ಸ್ಟ್ ಇನ್ನು ನಮ್ಮ ಪಕ್ಕದ ಮನೆ ಸೌಮ್ಯಕ್ಕ ನನಗೆ ಅಂತಲೇ ಅವ್ರ ಯಜಮಾನ್ರಿಗೆ ಹೇಳಿ ಬೇಕ್ರಿಯಿಂದ ಸ್ವೀಟ್ಸ್ಗಳನ್ನ ತರಿಸಿದ್ರು. ನಾನಂತೂ ಫುಲ್ ನಾನ್ ವೆಜ್ಗಿಂತ ಇದನ್ನು ಸಖತ್ ಎಂಜಾಯ್ ಮಾಡಿಕೊಂಡು ತಿಂದೆ. ಒಂದೊಂದು ಸ್ವೀಟನ್ನು ಸಖತ್ತಾಗಿದ್ವು ಹರ್ಷ ಬೇಕ್ರಿಯಿಂದ. ಹೊಟ್ಟೆ ಲೋಡಾಗಿದ್ರು ನಾನು ಜಾಮೂನು ಮತ್ತು ಚಂಪಾಕಲಿನಂತೂ ಬಿಡಲ್ಲ. ಗ್ಯಾಪಲ್ಲಿ ಅದನ್ನು ಎರಡು ಪೀಸ್ ತಿನ್ಕೊಂಡು ಈ ವರ್ಷದ ವರ್ಷದೊಳಗೆ ಮುಗಿಸ್ದೆ. ನನ್ನ ಈ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ದರೆ ನನ್ನ ನೆಕ್ಸ್ಟ್ ವ್ಲಾಗ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you all.